ಇಲ್ಲ, ಅಲ್ಲಿ ದಾರಿ ಇಲ್ಲ.
It was at this moment he knew. He fucked up.
ಸುತ್ತ ಹೊಡೆದು ಬರ್ಬೇಕಾಯ್ತ್ಲಿ. ಓಕೆ. ಹಾಯ್ ಎಲ್ಲರಿಗೂ. ಭಾಳ ದಿವಸ ಆದ್ಮೇಲೆ ಎಲ್ಲರೂ ಫ್ರೆಂಡ್ಸ್ ಮೀಟ್ ಆಗಿದ್ವಿ. ಕ್ಲೈಮೇಟು ಮಸ್ತ್ ಇತ್ತು. ಎಲ್ಲರೂ ಹೋಗ್ಬೇಕಂತಂದು ಡಿಸೈಡ್ ಮಾಡತ್ತಿದ್ವಿ. ಸೊ ಒಂದು ತಲಾಕ್ ಬಂತ, ಒಂದು ಜಸ್ಟ್ ಹಾರ್ಡ್ಲಿ ಒಂದು 50 ಕಿಲೋಮೀಟರ್ಸ್ ಐತಿ ಧಾರವಾಡದಿಂದ. ಒಂದು hidden water falls with infinity pool ಐತಿ. ಅದು ಯಾವ್ದಂತ ತೋರಿಸ್ತೇನೆ ಬರ್ರಿ. ಸೊ ನಾವು ಆಲ್ರೆಡಿ ಹೇಳಿದಂಗೆ ಇದು ಧಾರವಾಡದಿಂದ ಜಸ್ಟ್ 50 ಕಿಲೋಮೀಟರ್ಸ್ ಐತಿ. ಆ ಪ್ಲೇಸ್ ಯಾವ್ದಂದ್ರೆ Varavi Siddeshwara ಕೊಳ್ಳ ಅಥವಾ ವರವಿ ಫಾಲ್ಸ್ನು ಅಂತ ಕರೀತಾರೆ. ನಮ್ಮ ಧಾರವಾಡದಿಂದ ಹೋಗ್ಬೇಕಂದ್ರೆ ವಾಯಾ ಸೌದತ್ತಿ ಮೇಲೆ ಹೋಗ್ಬೇಕು. ನೀವು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಏನಾರು ಮಾಡತ್ತಿದ್ರೆ ಸೌದತ್ತಿ ಯಲ್ಲಮ್ಮಗುಡ್ಡ ಮತ್ತು ವರವಿ ಫಾಲ್ಸ್ ಎರಡೂ ಈಸಿಲಿ ಕವರ್ ಮಾಡ್ಕೋಬೋದು. ಈ ಯಲ್ಲಮ್ಮಗುಡ್ಡ ಬಗ್ಗೆ ಇನ್ಫಾರ್ಮೇಷನ್ ಏನೇ ಬೇಕಾದರೂ ನನ್ನ ಪ್ರೀವಿಯಸ್ ವೀಡಿಯೋ ಒಳಗೈತಿ, ಎಲ್ಲ ಎಕ್ಸ್ಪ್ಲೇನ್ ಮಾಡೀನಿ. ನೋಡಿಲ್ಲ ಅಂದ್ರೆ ನೋಡಿರಿ. ಈ Varavi Falls Munavalli ಅನ್ನೋ ಊರೊಳಗಿರೋದು. ಸೌದತ್ತಿಯಿಂದ ಇದು ಜಸ್ಟ್ 22 ಕಿಲೋಮೀಟರ್ಸ್ ಆಗ್ತೈತಿ. ಆನ್ the way ನೀವು ನವಿಲ್ ತೀರ್ಥ ಡ್ಯಾಮ್, ಮಲಪ್ರಭಾ ನದಿನೂ ನೋಡ್ಕೊಂಡು ಈ ಫಾಲ್ಸಿಗೆ ಹೋಗ್ಬೋದು. ಮುನವಳ್ಳಿ ಎಂಟ್ರಿ ಆದ ತಕ್ಷಣ ನಿಮ್ಗೊಂದು ಡೈವರ್ಷನ್ ಬರ್ತೈತಿ. ಅಲ್ಲಿಂದ ರೈಟ್ ತೊಗೊಂಡು ಜಸ್ಟ್ 3 ಕಿಲೋಮೀಟರ್ಸ್ ಹೋದ್ರೆ ಈ ಫಾಲ್ಸ್ ಬರ್ತೈತಿ ನೋಡ್ರಿ. ಫೈನಲಿ ರೀಚ್ ಆದ್ವಿ. ಪಾರ್ಕಿಂಗಿಂದ ಜಸ್ಟ್ 10 to 15 minutes trek ಮಾಡಿದ್ರೆ ಈ ಫಾಲ್ಸಿಗೆ ರೀಚ್ ಆಗ್ಬೋದು. ಈ ಪ್ಲೇಸಿನ ಮೇನ್ ಅಟ್ರಾಕ್ಷನ್ ಅಂದ್ರೆ ಆಲ್ ಸೀಸನ್ ಫಾಲ್ಸ್. ಅಂದ್ರೆ ನೀವು ವರ್ಷ ಪೂರ್ತಿ ಯಾವಾಗ ಬಂದ್ರೂ ನೀರು ಇರ್ತೈತಿ. ನಿಮ್ದು ಏನಾದರೂ ಕ್ಯಾಂಪಿಂಗ್ ಪ್ಲ್ಯಾನ್ ಇದ್ದರೆ ಟೆಂಟ್ಸ್ ಎಲ್ಲ ತೊಗೊಂಡು ಬಂದು ಇಲ್ಲಿ ಸ್ಟೇನೂ ಮಾಡ್ಬೋದು. ನೀವು ನೋಡಿರ್ಬೋದು ಧಾರವಾಡ ಸುತ್ತಮುತ್ತಲು ಸಾತೋಡಿ, ಮಾಗೋಡಿ, ಗೋಕಾಕ್ ಫಾಲ್ಸ್ ಇಂಥವೆಲ್ಲ ನೀವು ನಿಂತು ವ್ಯೂ ಎಂಜಾಯ್ ಮಾಡ್ಬೋದು. ಆ ಫಾಲ್ಸ್ ಕಡೆ ಹೋಗೋಕ್ಕಾಗಿಲ್ಲ. ಬಟ್ ಈ ಫಾಲ್ಸಿಂದ ಏನು ಸ್ಪೆಷಾಲಿಟಿ ಅಂದ್ರೆ ಆ ಡೈರೆಕ್ಟ್ ಫಾಲ್ಸ್ ಬೀಳೋ ಪಾಯಿಂಟ್ಗನ ಹೋಗ್ಬೋದು.
ಇದೇನು ನೋಡತ್ತೀರಲ್ಲ, ಇದಕ್ಕೆ ವರವಿ ಸಿದ್ದೇಶ್ವರ ಗುಡಿ ಅಂತಾರೆ. ಇದು 6ನೇ ಶತಮಾನ ಒಳಗೆ ಸ್ಥಾಪನೆ ಆಗಿದ್ದ. ಇದಕ್ಕೆ ವರವಿ ಸಿದ್ದೇಶ್ವರ ಅಂತನ ಎದಕ್ಕೆ ಹೆಸರು ಬಂತಂದ್ರೆ, ಏನು ಕೇಳಿದ್ರು ವರ ಕೊಡುವಂಥ ದೇವರಿದೆ, ಅದಕ್ಕೆ ಅವಾಗಿಂದ ವರವಿ ಸಿದ್ದೇಶ್ವರ ಗುಡಿ ಅಂತ ಕರೀತಾರೆ. ಗುಡಿ ಜೊತೆ ಗುಹೆನೂ ಐತಿ, ಅದನ್ನೂ ತೋರಿಸ್ತೇನೆ ಬರ್ರಿ. ಎಷ್ಟು ವರ್ಷ ಆತ್ರಿ ಇಲ್ಲಿ ಸ್ಥಾಪನೆ ಮಾಡಿ?
ಇದು 6ನೇ ಶತಮಾನದಾಗಿಂದ, ಈಗಿಂದಲ್ರಿ.
ಹೌದನ್ರಿ?
6ನೇ ಶತಮಾನದಾಗಿನ ದೇವಸ್ಥಾನ ಇದು.
ಭಾಳ ಹಳೇದು. ಹಾಂ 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 ರೀ.
ಬಸವಣ್ಣವರು 12ನೇ ಶತಮಾನದವ್ರಿ.
ಹಾಂ ರೀ.
ಅವ್ರಕ್ಕಿಂತ 600 ವರ್ಷ ಹಳೆ ದೇವಸ್ಥಾನ ರೀ.
ಅಲ್ಲ, ಅಲ್ಲಿ ಬರ್ದಿದ್ದು ಐತನ್ರಿ?
ಐತೆ ಐತ್ರಿ.
ಕಲ್ ಮೇಲೆ ಬರ್ದಿದ್ದು ಅದಾವನ್ರಿ?
ಹೌದು, ಕಲ್ಲ ಕಲ್ಲ ಹತ್ತಿ ಕಿತ್ಯಾರ ಹಿಂಗೆ.
ಹೌದನ್ರಿ?
ಹೌದು, ಭಾಳ ಹಳೆ ದೇವಸ್ಥಾನ ಈಗಿಂದ. ನೀರು ಮಾತ್ರ ಸದಾ ಕಾಲ ಇರ್ತೈತೆ, ಕಂಟಿನ್ಯೂ ನೀರು ಇರ್ತೈತೆ.
ಹಾಂ ರೀ.
ನೀರು ಬಂದಾಗೋದಿಲ್ಲ.
ಹೌದನ್ರಿ?
ಇಲ್ಲ, ಹಿಂದೆ 70, 71, 72ರ ಬರ ಬಿದ್ದಿತ್ತು ರೀ 1900.
ಹಾಂ ರೀ.
ಆಗ 3 ವರ್ಷ ಬರ ಬಿದ್ರೂ ನೀರು ಬಂದಾಗ ಆಗಿಲ್ಲ ಕೊಳ್ಳ.
ಒಟ್ಟ ಬಂದ ಹಂಗಿಲ್ಲ ರೀ.
ಇಲ್ಲ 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 ಇಲ್ಲ.
12 ತಿಂಗಳು ಹಿಂಗೆ ಹರಿತೈತೆ.
12 ತಿಂಗಳು ಇರೋದಿಲ್ಲ ರೀ. ನೋಡ್ರಿ, ಇಲ್ಲಿ ಹೋಗತ್ ನೋಡ್ರಿ ಅವ್ರು.
ಹಾಂ ರೀ.
ಏನು ಮತ್ತೆ ಅಲ್ಲಿ ಹಂಗೆ ಬರ್ತೈತೆ ರೀ. ಹಿಂಗೆ ಗುಡಿಯಾಗೆಲ್ಲ ಐತೆ ನೋಡ್ರಿ, ಎಲ್ಲಿ ಬೇಕಲ್ಲಿ ಎಲ್ಲ.
ಎಂಥ ಬರಗಾಲ ಬಂದರೂ ಒಟ್ಟು ನೀರಂತೂ ಇರತ್ತಿದ್ದ.
ಹಾಂ, ಇದು ಅಂದ್ರೆ ವರವಿ ಅಂತಂದ್ರೆ ಏನಪ್ಪ, ನಿಮ್ಗೆ ಏನು ಬೇಡ್ತೀರಿ ಅದನ್ನ ಕೊಟ್ಬಿಡವ ವರ.
ಹೌದನ್ರಿ?
ಹಾಂ, ನಾ ಕೊಟ್ಟವನ ನನಗೆ ಕೊಡ್ರಿಪ್ಪ ಅಂತ ಕೇಳೋ.
ಚಲೋ ಮಾಡ್ಯಾರ್ರಿ.
ಆಚೆ ಕಡೆ ದೇವಸ್ಥಾನ ಐತಲ್ರಿ, ಅವರೇ ಇಲ್ಲಿದ್ದ ಅವ ಇರ್ಲಿ ಏನ್ರಿ ಉದ್ಭವ ಮೂರ್ತಿ ಅವ.
ಹಾಂ ರೀ. ಹೌದನ್ರಿ? ಅಲ್ಲೂ ಹಾಂ, ಅಲ್ಲಿ ಬಾಜುಕ್ ಐತಲ್ರಿ.
ಅವನ್ನ ಅವ ಭಿನ್ನ ಆಗ್ಯಾನ್ರಿ.
ಹೌದನ್ರಿ?
ಭಿನ್ನ ಆದಕ್ಕೆ 2008ರ ಸ್ಥಾಪನೆ ಮಾಡಿದ್. ಮತ್ತು ಭಿನ್ನ ಆದವನ್ನ ಏನು ಮಾಡಕ್ಕೆ ಬರಂಗಿಲ್ಲ ರೀ.
Okay okay.
ಹೊಳ್ಳಿ ಇವನ್ನ ಜಗದ್ಗುರುಗಳು ಕರ್ಕೊಂಬಂದು ಇವನ್ನೆಲ್ಲ ಅವಾಗ ನಮ್ಮ ಮಹಿಷನಿ ಎಲ್ಲ ಊರಾನಾರೆಲ್ಲ ಪೂಜೆ ಹಾಕಿ ದೇವಿಯವ್ರ ಕೂಡಿ ಅದನ್ನೆಲ್ಲ ಕೂಡಿ ಮಾಡಿ ಇವನ್ನ ಸ್ಥಾಪನೆ ಮಾಡಿದ್ರು ಮತ್ತೆ ಸ್ಥಾಪನೆ ಮಾಡಿ.
ಹಾಂ ರೀ. ಹೌದು, ಆಯ್ತು ತಗೋರಿ.
ಹ್ಞೂ.
ಗುಡಿ ಬಾಜುನ ಒಂದು ಗುಹೆನೂ ಐತಿ. ಈ ಗುಹೆ ಸುತ್ತಮುತ್ತಲು ಊರಿಗೆ ಹೋಗಿ ಸೇರ್ತೈತಂತೆ. ಬಟ್ ನಮಗೆ ಒಳಗೆ ಹೋಗಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಅಜ್ಜಾರು ಹೇಳಿದಂಗೆ ಇಲ್ಲಿ 6ನೇ ಶತಮಾನ ಒಳಗೆ ಕಲ್ ಮೇಲೆ ಶಾಸನ ಬರ್ದಾರಂತೆ. ಅದೇನಂತ ನೋಡೋಣ ಬರ್ರಿ. ಈ ಶಾಸನ ಯಾವ ಲ್ಯಾಂಗ್ವೇಜ್ ಒಳಗೆ ಬರ್ದಾರಂತಂದು ಇನ್ನೂ ತನಕ ಯಾರಿಗೂ ಗೊತ್ತಾಗಿಲ್ಲ. ನಿಮಗೇನಾರ ಅರ್ಥ ಆತಂದ್ರೆ ಕಮೆಂಟ್ ಒಳಗೆ ಹೇಳ್ರಿ.
ನೀವು ಫ್ರೆಂಡ್ಸ್ ಜೊತೆ ಏನಾರ ಬರಕ್ಕೆ ಪ್ಲ್ಯಾನ್ ಮಾಡತ್ತಿದ್ರೆ ನಾ ಏನು ಸಜೆಸ್ಟ್ ಮಾಡ್ತೇನೆಂದ್ರೆ ಟೆಂಟ್ಸ್, ಕುಕ್ಕಿಂಗ್ ಮಟೀರಿಯಲ್ಸ್ ಎಲ್ಲ ತಂದು ಕ್ಯಾಂಪ್ ಮಾಡಿ ನೈಟ್ ಮಸ್ತ್ ಸ್ಪೆಂಡ್ ಮಾಡ್ಬೋದು ನೋಡ್ರಿ. ಇದೇನು ನೋಡತ್ತಿರಲ್ಲ, ಅಲ್ಲಿ ಮ್ಯಾಲೆ ಒಂದು ಹಿಡನ್ ಇನ್ಫಿನಿಟಿ ಪೂಲ್ ಐತಿ, ಅದನ್ನೂ ಎಕ್ಸ್ಪ್ಲೋರ್ ಮಾಡೋಣ ಬರ್ರಿ. ಸೊ ಮ್ಯಾಲೆ ಹೋಗಕ್ಕೆ ಕಾಲ್ದಾರಿ ಇಲ್ಲ, ಗುಡ್ಡ ಹತ್ತಿನ ಹೋಗ್ಬೇಕು. ಸ್ವಲ್ಪ ರಿಸ್ಕಿನೂ ಐತಿ, ಗೈಡೆನ್ಸ್ ಇಲ್ಲ ಅಂದ್ರೆ ಈಸಿಲಿ ದಾರಿ ತಪ್ಪಿಸ್ಕೋತೀರಿ. ಬೆಟರ್ ಈ ವಿಡಿಯೋ ಸೇವ್ ಮಾಡ್ಕೊರಿ. ನಾವು ಹೆಂಗೆ ಹೋಗ್ಯಾವಲ್ಲ ಅದನ್ನು ಫಾಲೋ ಮಾಡಿದ್ರೆ ಆ ಹಿಡನ್ ಪೂಲಿಗೆ ಈಸಿಲಿ ರೀಚ್ ಆಗ್ತೀರಿ ನೋಡ್ರಿ.
ನೀರ್ ಬರ್ತಾ ಇದೆ.
ಏ ಇದು ಅಲ್ಲನ್ ನೋಡಪ್ಪ,
ಎಲ್ಲಿ ಹೇಳಿದವ?
ಹಿಂಗ ಮ್ಯಾಲ ಹತ್ತವ್ರಿ.
ಹಿಂಗ ಮ್ಯಾಲ ಅಂದಾನ.
ಹಾ, ಅಲ್ಲಿ ಹೋಗ್ಬೇಕಾಯ್ತು ನಾವು, ಅಲ್ಲಿ ಕಲ್ ಕಾಣ.
ದೋಸ್ತ್ ರೋಡ್ ಐತಿ ಇಲ್ಲೇ ಇಲ್ಲಿ.
ದೋಸ್ತ, ನೀ ಕಂಟೆಂಟ್ ಕಂಟೆಂಟ್ ಅನ್ಕೊಂತ ಕಂಟೆಂಟ್ ಬಿದ್ದಿದ್ದೀಪ.
ಲೇ ಇದು ಹೌದು ಇಲ್ಲಿ ನೋಡ್ರಿ ಅಪ್ಪ.
ವರವಿ ಸಿದ್ದೇಶ್ವರ ದಾರಿ ತೋರಿಸ್ತಾನೆ ನಡಿ.
ನವಿಲ್ ಅದಾವನ ಇಲ್ಲಿ? ಓ ನಮ್ಮ ನವಿಲ ಸಚಿನ್ ನಾವ. ಹೋ ಅಪ್ಪ, ಇನ್ಫಿನಿಟಿ ಪೂಲ್ ಅನ್ಕೋತ ಬಂದ್ವಿ, ದಾರಿ ತಪ್ಪೇವಿ, ಎಲ್ಲ ಹೊಂಟೆ ಗೊತ್ತಿಲ್ಲ, ನೋಡೋಣ. ಹಮ್ ಹೊಂಗೆ ಕಾಮಿಯಾಬ್. ಸಚಿನ್ ರೋಡ್ ಇಲ್ಲ, ಇದು ಇಲ್ಲ, ಅಲ್ಲಿ ದಾರಿ ಇಲ್ಲ, ಓಕೆ
ದಾರಿನೇ ಇಲ್ಲ ಹೋಗಾಕಿಲ್ಲ. ನೀವು ಇನ್ನ ಅಲ್ಲ ಬರೋದಲ್ಲ, ದಾರಿನೇ ಇಲ್ಲ.
ಸುತ್ತ ಹೊಡೆದು ಬರ್ಬೇಕಾಯ್ತ್ಲಿ ಅಪ್ಪ.
ರವಿ ಸುತ್ತ ಹೊಡೆದಂದ್ರೆ ಎಲ್ಲಿ ಇಲ್ಲೇ ಬರ್ಬೇಕು ನೀವು ಮತ್ತೆ.
ಈ ಪಾಯಿಂಟಿಗೆ ಬಂದ ಕೂಡಲೇ ನೀವು ಸ್ವಲ್ಪ ಸ್ಟಕ್ ಆಗ್ತೀರಿ. ವಿಡಿಯೋ ಒಳಗೆ ಹೆಂಗೆ ತೋರ್ಸೇನಲ್ಲ ಅದ ಪಾತ ಫಾಲೋ ಮಾಡಿರಿ.
Worth coming. ಇಲ್ಲ, ಇನ್ನೂ ಎಷ್ಟು ದೂರ ಐತೈತ್ಲೆ?
ಇಲ್ಲಿ ಮಳೆಗಾಲದಾಗ ಸ್ಲಿಪ್ ಮಾಡಕ್ಕೆ ಬರಾಕಂತೂ ಆಗಲ್ಲ ಮಳೆಗಾಲದಾಗ.
ಹಾಂ, ಪ್ರಿಫರೇಬಲಿ ಮಳೆಗಾಲ ಒಳಗೆ ಯಾರೂ ಬರಕ್ಕೆ ಹೋಗ್ಬೇಡ್ರಿ, ಭಾಳ ಸ್ಲಿಪ್ಪರಿ ಇರ್ತೈತಿ. ಈಗ ಸ್ಲಿಪ್ಪರಿ ಐತಿ, ಒಟ್ಟು ನೋಡ್ಕೊಂಡು ಬರ್ರಿ, ಬಟ್ ವರ್ತ್ ಐತಿ. ಹಾಂ,
ಮೋಸ್ಟ್ಲಿ ಪ್ಲೇಸ್ ಬಂತ ಅನಿಸ್ತೈತಿ.
ಓ ನೈಸ್, ಫೈನಲಿ ರೀಚ್ ಆದ್ವಿ. ತೋರಿಸ್ತೇನೆ ಬರ್ರಿ ಈಗ. Next level infinity pool, free of cost. Nature's infinity pool ಹೆಂಗಿರ್ತೈತಿ ತೋರಿಸ್ತೇನೆ ನೋಡ್ರಿ. ಅದ ನೋಡ್ರಿ ಇನ್ಫಿನಿಟಿ ಪೂಲ್. ನೆಕ್ಸ್ಟ್ ಅಲ್ಲೇ ಹೋಗ್ತೇವೆ ಈಗ. ಈ ಇನ್ಫಿನಿಟಿ ಪೂಲ್ ಜಾಸ್ತಿ ಆಳಿಲ್ಲ, ಸ್ವಿಮ್ ಬರ್ಲಾರ್ದವರು ನೀರಿಗೆ ಇಳಿಬೋದು. ಸೊ ನಾವು ಫ್ರೆಂಡ್ಸ್ ಎಲ್ಲ ಸ್ವಿಮ್ ಮಾಡ್ಕೊಂಡು ಇಲ್ಲೇ ಕುಕ್ ಮಾಡಿ ಡೇ ಎಂಡ್ ಮಾಡಿದ್ವಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಮಾಡಿರಿ. ಸಿಗೋಣಲ್ಲ ನೆಕ್ಸ್ಟ್ ವಿಡಿಯೋ ಒಳಗೆ. ಬಾಯ್. ಬರ್ರೋ, ಮನ್ಯಾಗ ಕುಂತ ಏನು ಮಾಡ್ತೀರಿ?
ವರವಿ ಕೊಳ್ಳಕ್ ಬರ್ರಿ.
ಅಷ್ಟೇ.